Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಬಗ್ಗೆ ತಿಳಿಸ್ಕೊಡಿ ಅಕ್ಕ, ತಾಯಿಯ ಮಂತ್ರಗಳನ್ನು ತಿಳಿಸ್ಕೊಡಿ. ಮಂತ್ರಗಳನ್ನು ಜಪ ಮಾಡೋದ್ರಿಂದ ಎಷ್ಟು ದಿನ ಮಾಡ್ಕೊಳ್ಬೇಕು, ಯಾವ ಥರ ಫಾಲೋ ಮಾಡಬೇಕು, ಹಾಗೆ ಯಾವ ರೀತಿ ಪೂಜೆ ಮಾಡಬೇಕು, ಇದನ್ನೆಲ್ಲ ಸ್ವಲ್ಪ ನಮಗೆ ತಿಳಿಸ್ಕೊಡಿ ಅಂತ ಸುಮಾರು ಜನ ನೀವು ಕಮೆಂಟಲ್ಲಿ ಕೇಳ್ತೀರಾ. ತಪ್ಪದೆ ಸ್ನೇಹಿತರೆ, ಕೆಲವೊಬ್ಬರಿಗೆ ವಾರಾಹಿ ದೇವಿಯ ಫೋಟೋ ವಿಗ್ರಹ ಮನೆಯಲ್ಲಿ ಇಟ್ಕೊಂಡ್ರೆ ನಮಗೆ ಭಯ ಆಗುತ್ತೆ ಅಕ್ಕ ಅಂತ. ಏನು ಆ ಥರ ಭಯ ಪಡೋದೇನು ಇಲ್ಲ. ನಾವು ಉಗ್ರ ರೂಪದಲ್ಲಿ ಇರುವಂಥ ಫೋಟೋನ ಮಾತ್ರ ತಗೊಂಡು ಬರಬಾರ್ದು. ಆದರೆ ಸಾಧಾರಣವಾಗಿ ನಾವು ಆ ತಾಯಿಯ ಫೋಟೋ ವಿಗ್ರಹ ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ಮನೆ ಅಭಿವೃದ್ಧಿ ಆಗುತ್ತೆ. ಭೂಮಿಗೆ ಸಂಬಂಧಪಟ್ಟಂತೆ ಆ ಆಸ್ತಿಗಳು ಏನಿರುತ್ತೋ ಅದು ನಮ್ಮ ಕೈ ಸೇರುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೋಮವಾರ ಆಗಿರೋದ್ರಿಂದ ತಪ್ಪದೆ ನೀವು ಶಿವಾಲಯಗಳಿಗೆ ಹೋದಾಗ ಜಲಾಭಿಷೇಕ ಮಾಡಿ. ನೀರು ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ನೀರನ್ನು ಕೈಯಲ್ಲಿಟ್ಕೊಂಡು ಒಂದು 2 ನಿಮಿಷ ನಾವು ಏನು ಮನಸ್ಸಲ್ಲಿ ಅಂದ್ಕೊಂಡು ನೀರು ಕುಡಿತೀವೋ ಅಥವಾ ಇನ್ನೊಬ್ಬರಿಗೆ ಕೊಡ್ತೀವೋ ಅದರ ಎಫೆಕ್ಟು ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಸುಮಾರು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಅದಕ್ಕೋಸ್ಕರನೇ ಆರೋಗ್ಯದಲ್ಲಿ ಏರುಪೇರಾದಾಗ ನಮಗೆ ಸೌಂದರ್ಯ ವೃದ್ಧಿ ಆಗಬೇಕು, ಆರೋಗ್ಯ ವೃದ್ಧಿ ಆಗಬೇಕು ಅಂತ ಹೇಳುವಂಥವರು ಪ್ರತಿನಿತ್ಯ ಮುಂಜಾನೆ ಒಂದು ಗಾಜಿನ ಲೋಟದಲ್ಲಿ ನೀರನ್ನು ತಗೊಂಡು ಅಥವಾ ತಾಮ್ರದ ಲೋಟ, ಚೊಂಬು ಈ ಥರ ನೀರನ್ನು ತಗೊಂಡಿದ್ದೆ ಮಂತ್ರಗಳನ್ನು, ಅವರ ಇಷ್ಟ ದೇವರ ಮಂತ್ರಗಳನ್ನು ಹೇಳ್ಕೊಳ್ತಾ ಚಾಂಟಿಂಗ್ ಮಾಡಿ ನೀರನ್ನು ಕುಡಿತಾರೆ. ಎಷ್ಟೋ ಜನ ಇದನ್ನು ಫಾಲೋ ಮಾಡ್ತಾರೆ. ಆ ಥರ ಮಾಡಿಕೊಂಡ್ರೆ ನಮ್ಮ ಲೈಫಲ್ಲಿ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ತುಂಬ ಸರಳ ವಿಧಾನ. ನಾವು ಏನು ಕೆಲಸ ಮಾಡ್ತಾ ಇರ್ತೀವೋ ಅದರಲ್ಲಿ ಡೆಡಿಕೇಶನ್ನು ಅಂತ ಇದ್ದಾಗ ಬಹಳ ಎತ್ತರಕ್ಕೆ ಹೋಗ್ತೀವಿ. ಇದನ್ನು ಫಾಲೋ ಮಾಡಿ ಶಿವಾಲಯಗಳಿಗೆ ನೀವು ಅಭಿಷೇಕಕ್ಕೆ ನೀರನ್ನು ತಗೊಂಡೋಗಿ ನಿಮ್ಮ ಮನೆಯಿಂದನೇ ಸ್ವಲ್ಪ ಗಂಧ, ಅಕ್ಷತೆ ಇದನ್ನೆಲ್ಲ ಹಾಕಿಬಿಟ್ಟು ನೀವು ಜಲಾಭಿಷೇಕ ಮಾಡುವಾಗ ಮನಸ್ಸಲ್ಲಿ ನಿಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ಮಾಡ್ಕೊಂಡು ಬಂದರೆ ದಾರಿ ಸಿಗುತ್ತೆ. ಈ ಥರ ಮಾಡ್ಕೊಂಡು ನೋಡಿ. ಹಾಗೆ ಸೋಮವಾರ ಆಗಿರೋದ್ರಿಂದ ಮನೆಯನ್ನು ನಾವು ಶುಚಿ ಮಾಡ್ತೀವಿ. ಸ್ವಲ್ಪ ಕಲ್ಲುಪ್ಪನ್ನು, ಅರಿಶಿಣ ಹಾಕಿ ಮನೆಯನ್ನು ಶುಚಿ ಮಾಡಿದಾಗ ಅದು ತುಂಬ ಸರಳವಾದ ಟಿಪ್ಸ್ ಇದು, ಆದರೆ ಬಹಳ ಎಫೆಕ್ಟ್ ಇರುತ್ತೆ. ಮನೆಯಲ್ಲಿ ಕಷ್ಟಗಳು ಅನ್ನೋದು ಕಡಿಮೆ ಆಗುತ್ತೆ. ಸುಮಾರು ಜನನ ನಾವು ನೋಡಿರ್ತೀವಿ, ತುಂಬ ಅಂದರೆ ತುಂಬಾ ಜಗಳ ಮಾಡ್ತಾ ಇರ್ತಾರೆ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರೋದಿಲ್ಲ. ಅದೆಲ್ಲವೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಶಿವಾಲಯಗಳಲ್ಲಿ ಅಥವಾ ಮನೆಯಲ್ಲಿ ಶಿವಸ್ವಾಮಿಗೆ ಹಚ್ಚುವ ಒಂದು ಈ ಕಾಯಿ ನಿಮ್ಗೆ ಗೊತ್ತಿರುತ್ತೆ, ಉಮ್ಮತ್ತಿ ಕಾಯಿ ಅಂತ ಹೇಳ್ತೀವಿ ಸ್ನೇಹಿತರೆ. ಇದು ಎಲ್ಲ ಬೇಕಾದರೂ ಸಿಗುತ್ತೆ ನಮಗೆ. ಈ ಕಾಯನ್ನು ತಗೊಂಡು ಬಂದಿದ್ದೆ 2 ಕಾಯಿಗಳನ್ನು ದೀಪ ಹಚ್ಚಿದಾಗ ತೀರೋದೇ ಇಲ್ಲ ಸಮಸ್ಯೆಗಳು ಅಂತ ನಾವು ಯಾವುದರ ಬಗ್ಗೆ ಅಂದ್ಕೊಂಡಿರ್ತೀವಿ ನೋಡಿ, ಅದು ತೀರುತ್ತೆ. ಎರಡೆರಡು ಬತ್ತಿಗಳನ್ನು ಹಾಕಬೇಕು. ಸುಮಾರು ಜನಕ್ಕೆ ನಾವು ಮಾಡುವ ಪೂಜೆಯಲ್ಲಿ ಗೊತ್ತೋ ಗೊತ್ತಿಲ್ಲದೋ ಈ ಸಣ್ಣ ತಪ್ಪುಗಳನ್ನು ಮಾಡಿದಾಗ ನಮಗೆ ನಾವು ಪೂಜೆ ಮಾಡಿದ ಫಲ ಸಿಗೋದಿಲ್ಲ. ಒಂದೊಂದು ಒಂಟಿ ಬತ್ತಿಗಳನ್ನು ಹಾಕಿಬಿಡ್ತಾರೆ, ಆ ಥರ ಹಾಕಬೇಡಿ. ಎರಡೆರಡು ಬತ್ತಿಗಳನ್ನು ಒಂದು ದೀಪಕ್ಕೆ ಹಾಕಿ. ಮತ್ತು ಅದು ಹಳೇದೇ ಬತ್ತಿಗಳು ಇರುತ್ತೆ, ಅದ್ರ ಒಳಗಡೆನೇ ಎಣ್ಣೆ ಹಾಕಿಬಿಟ್ಟು ದೀಪ ಹಚ್ಚಿಬಿಡ್ತಾರೆ. ಆ ಥರ ಕೂಡ ಮಾಡಬೇಡಿ, ಬದಲಾಯಿಸಬೇಕು ಸ್ನೇಹಿತರೆ. ಪ್ರತಿ ಸಾರಿ ನೀವು ದೀಪಾರಾಧನೆ ಮಾಡುವಾಗ ಇದನ್ನು ಚೇಂಜ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಂಧ್ಯಾಕಾಲದಲ್ಲಿ ಈ ಕಾಯಿಗಳು ಸಿಕ್ಕಿದಾಗ ಅದನ್ನು ತಗೊಂಡು ಬಂದು ಅದರಲ್ಲಿ ಸೀಡ್ಸ್ ಇರುತ್ತೆ, ಅದನ್ನು ತೆಗೆದುಬಿಟ್ಟಿದ್ದೆ ನೀವು ತುಪ್ಪ ಎಣ್ಣೆ ನಿಮ್ಮ ಶಕ್ತಿಯ ಅನುಸಾರ ಹಾಕಿಬಿಟ್ಟು ಈ ರೀತಿ 5 ಸೋಮವಾರಗಳು ದೀಪ ಹಚ್ಚಿದಾಗ ನಿಮಗಿರುವ ಸಮಸ್ಯೆಗಳು ದೂರ ಆಗುತ್ತೆ. ಮನುಷ್ಯನಿಗೆ ಬರುವ ಕಷ್ಟಗಳು, ಸವಾಲುಗಳು ಯಾವಾಗ ನಮಗೆ ಎದುರಿಸೋದಕ್ಕಾಗೋದಿಲ್ಲ, ದೇವ್ರ ಮೇಲೆ ಭಾರ ಹಾಕ್ತೀವಿ ನೋಡಿ, ಆ ಸಮಯದಲ್ಲಿ ಮಾಡಿಕೊಳ್ಳುವಂಥ ಪರಿಹಾರಗಳು. ಸಾಲಗಳಿದ್ದರೆ ತೀರುತ್ತೆ, ಸಮಸ್ಯೆಗಳು ಅನ್ನೋದು ಬಗೆಹರಿಯುತ್ತೆ. ಮದುವೆ ಆಗುವಂಥ ಮಕ್ಕಳಿರ್ತಾರೆ ನೋಡಿ, ಏಜ್ ಬಾರ್ ಆಗ್ತಾಯಿದೆ, ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾಯಿಲ್ಲ ಅಂಥವರು ಮಾಡ್ಕೊಳ್ಳಿ. ಕೆಲಸಕ್ಕಾಗಿ ಪ್ರಯತ್ನ ಪಡುತ್ತಿರುವಂಥವರು ಮಾಡ್ಕೊಳ್ಳಿ. ಈಗ ಅಷ್ಟೇ ಶಕ್ತಿದಾಯಕವಾದ ವಾರಾಹಿ ದೇವಿಯ ಒಂದು ಬೀಜ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ರಾತ್ರಿ ನೀವು ಮಲಗುವ ಮೊದಲು ಹೇಳ್ಕೊಳ್ಳಿ. ಈ ಮಂತ್ರಕ್ಕೆ ಯಾವುದು ನಿಯಮ ಇಲ್ಲ, ವೆರಿ ಪವರ್ಫುಲ್ ಮಂತ್ರ ಅಂತ ಹೇಳ್ತೀನಿ. ಈ ಮಂತ್ರವನ್ನು ಸಂಕಲ್ಪ ಮಾಡ್ಕೊಳ್ಳಿ. ನಿಮಗೇನು ಕೆಲಸ ಕಾರ್ಯಗಳಾಗಬೇಕು ನೋಡಿ, ಆ ಕಾರ್ಯಗಳು ನಡೆಯೋದಕ್ಕೆ ಈ ಮಂತ್ರ. ಶ್ರೀ ಬ್ರಹ್ಮವೈವರ್ತ ಶ್ರೀ ಭೂಲೋಕ ಮಾಯೆ ನಮಃ. ಶ್ರೀ ಬ್ರಹ್ಮ ವೈವರ್ತ ಶ್ರೀ ಭೂಲೋಕ ಮಾಯೆ ನಮಃ. ಇದು ವಾರಾಹಿ ದೇವಿಯ ಅತಿ ಶಕ್ತಿದಾಯಕವಾದ ಮಂತ್ರ ಸ್ನೇಹಿತರೆ. ಇದನ್ನು ರಾತ್ರಿ ನೀವು ಇನ್ನು ಎಲ್ಲ ಕೆಲಸಗಳು ಆಗಿದೆ, ರಾತ್ರಿ ಮಲಗುವಾಗ ನಾವು ಏನು ಯೋಚನೆ ಮಾಡ್ತೀವಿ ನೋಡಿ, ಅದು ಬೇಗ ಸಬ್ಕಾನ್ಷಿಯಸ್ ಮೈಂಡಿಗೆ ಅದು ಪಾಸ್ ಆಗುತ್ತೆ. ಅದಕ್ಕೆ ಹೇಳುವಂಥದ್ದು, ರಾತ್ರಿ ಮಲಗುವಾಗ ದಿನಪೂರ್ತಿ ಏನಾಯಿತು ಅಂತ ನಾವು ರೀಕಾಲ್ ಮಾಡಿಕೊಂಡೇ ಮಾಡ್ಕೊಳ್ತೀವಿ. ಆದರೆ ಪಾಸಿಟಿವ್ ಆಗಿ ನೀವು ಈ ಕೆಲಸ ನಾಳೆ ಅನ್ನೋದು ಇರುತ್ತಲ್ವ, ನಾಳೆ ಅನ್ನೋದು ನಮಗೆ ಒಂದು ನಂಬಿಕೆ ಸ್ನೇಹಿತರೆ. ಅದನ್ನು ನಾವು ಮರೆತು ಬಿಟ್ಟರೆ ಈ ದಿನ ನಮಗೆ ಉತ್ಸಾಹ ಅನ್ನೋದು ಇರೋದಿಲ್ಲ. ಇವತ್ತಾಗಲಿಲ್ಲ ಅಂದರೂ ಪರವಾಗಿಲ್ಲ, ನಾಳೆ ನಮ್ಮ ಕೈಯಲ್ಲಿ ಆಗುತ್ತೆ, ದೇವರ ಆಶೀರ್ವಾದ ಸಿಗುತ್ತೆ, ಮಾಡ್ಕೊಳ್ತೀವಿ ಅನ್ನುವ ಭರವಸೆ ಇಟ್ಕೊಂಡು ಪಾಸಿಟಿವ್ ಆಗಿ ಥಿಂಕ್ ಮಾಡುತ್ತಾ ಈ ಒಂದು ಮಂತ್ರವನ್ನು ನೀವು ಪಠಣೆ ಮಾಡಿ.
ನಿಮಗೇನಾದರೂ ಡಯಾಬಿಟಿಸ್ ಇರುವಂಥವ್ರಿಗೆ ಇದು ಅಡ್ವೈಸ್ ಮಾಡೋಕ್ಕಾಗಲ್ಲ, ಅಂದರೆ ಬೆಲ್ಲವನ್ನು ತಿನ್ನಿ ಅಂತ ನಾನು ಹೇಳೋಕ್ಕಾಗಲ್ಲ. ನಿಮ್ಮ ನಿಮ್ಮ ಆರೋಗ್ಯದ ಮೇಲೆ ಇದನ್ನು ನೋಡ್ಕೊಳ್ತಾ ಒಂದೇ ಒಂದು ಚಿಕ್ಕ ತುಂಡಷ್ಟು ಬೆಲ್ಲವನ್ನು, ಒಂದು ಇಂಚಷ್ಟು ಬೆಲ್ಲವನ್ನು ನೀವು ಕೈಯಲ್ಲಿಟ್ಕೊಂಡು ಈ ಮಂತ್ರವನ್ನು ಪಠಣೆ ಮಾಡಿ. ಬೆಲ್ಲ ಅನ್ನೋದು ಸುಮಧುರವಾದ ಒಂದು ಸಂಕೇತ. ನಮ್ಮ ಜೀವನದಲ್ಲಿ ನಡೀತಾ ಇರುವ ಕಹಿ ಘಟನೆಗಳನ್ನು ಮರೆತು ಮುಂದೆ ಸಾಗೋದಕ್ಕೆ ಹಾಗೂ ಅದನ್ನು ನಾವು ಪೂರ್ತಿಯಾಗಿ ನಾಶ ಮಾಡಿ ಮುಂದೆ ಹೋಗೋದಕ್ಕೆ ಈ ಬೆಲ್ಲ ಅನ್ನೋದು ಸಹಾಯ ಮಾಡುತ್ತೆ. ಇನ್ನೂ ವಿಶೇಷವಾಗಿ ವಾರಾಹಿ ದೇವಿಗೆ ಬೆಲ್ಲ ಅನ್ನೋದು ತುಂಬ ಪ್ರೀತಿಕರ. ಬೆಲ್ಲದಿಂದ ಮಾಡಿಕೊಳ್ಳುವ ಪರಿಹಾರಗಳು ಬೇಗನೆ ತಾಯಿಗೆ ತಲುಪುತ್ತೆ. ಆದ ಕಾರಣ ಚಿಕ್ಕದಾಗಿ ಬೆಲ್ಲವನ್ನು ಇಟ್ಕೊಂಡು ಪ್ರತಿನಿತ್ಯ ಒಂದು 3 ದಿನ ಕಂಟಿನ್ಯೂಸ್ ಆಗಿ ಈ ಮಂತ್ರವನ್ನು ಜಪ ಮಾಡಿ, ನಂಬಿಕೆಯಿಂದ ಮಾಡಿಕೊಳ್ಳಿ. ನಿಮಗೆ ಏನಾದರೂ ಲೋನ್ ಆಗೋದಿದ್ದರೆ, ದುಡ್ಡು ಬರಬೇಕಾಗಿದ್ದರೆ, ಕೆಲಸ ಆಗಬೇಕು ಅಂದರೆ, ನಿಮ್ಮ ಕಾರ್ಯಗಳು ನಡಿಬೇಕು ಅಂದರೆ ಅದು ಯಾವುದೇ ಇರಬಹುದು, ಎಲ್ಲವನ್ನು ಕೂಡ ಒಂದು ದಾರಿಗೆ ತರುವಂಥ ಶಕ್ತಿ ಈ ಮಂತ್ರಗಳಿಗೆ ಇದೆ. ಮಂತ್ರ ಜಪ ಅಂದರೆ ಸುಮ್ಮನೆ ಇಲ್ಲ ಸ್ನೇಹಿತರೆ. ಯಾಕಂದರೆ ಆ ಮಂತ್ರಗಳು ನಮ್ಮನ್ನು ಒಂದು ಉತ್ತಮ ಸ್ಥಾನದಲ್ಲಿ ಕೂರಿಸುತ್ತೆ, ನಮಗೆ ಧೈರ್ಯವನ್ನು ಕೊಡುತ್ತೆ. ಎಷ್ಟೋ ಜನಕ್ಕೆ ಅಪ್ಪ ನಮ್ಗೆ ಯಾರೂ ಸಹಾಯ ಇಲ್ಲ, ಆದರೆ ದೇವರನ್ನು ನಂಬಿದ್ದೀವಿ, ದೇವರ ಮೇಲೆ ಭಾರ ಹಾಕಿದ್ದೀವಿ ಅಂತ ಪೂರ್ತಿಯಾಗಿ ನಾವು ಹಾಕಿದಾಗ ದೇವರು ನಿಜವಾಗಲೂ ಒಂದು ದಾರಿಯನ್ನು ತೋರಿಸ್ತಾರೆ. ಅಷ್ಟು ವಿಶೇಷತೆಗಳಿಂದ ಈ ತಾಯಿಯ ಮಂತ್ರಗಳು ಕೂಡಿದೆ. ಆ ತಾಯಿಯನ್ನು ನಾವು ವರ್ಣನೆ ಮಾಡೋದಕ್ಕೆ ಆಗೋದೇ ಇಲ್ಲ ಸ್ನೇಹಿತರೆ. ಒಂದಷ್ಟು ಮಾತಾಡಬಹುದು ಅಷ್ಟೇ, ಒಂದಷ್ಟೋ ಇಷ್ಟೋ. ಆದರೆ ಆ ತಾಯಿಯನ್ನು ನಂಬಿಕೆಯಿಂದ ಮಾಡಿಕೊಂಡ್ರೆ ಯಾವುದೇ ಕಾರ್ಯಗಳಾಗಿರಬಹುದು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾಳೆ. ನಂಬಿಕೆಯಿಂದ ಮಾಡ್ಕೊಳ್ಳಿ. ಎಲ್ಲ ರೀತಿಯ ಕೆಲಸಗಳಲ್ಲೂ ಕೂಡ ನಿಮಗೆ ಜಯ ಸಿಗಲಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ದೀಪವನ್ನು ಕೂಡ ಹಚ್ಚಿ ನೋಡಿ.